ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Janatha Agent. Dharmasthala ಪ್ರಕರಣದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದೆ ಎನ್ನುವುದರ ವಿಚಾರದ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕಿಂತಲೂ ಮೊದಲು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಆ್ಯಂಗಲ್ಗಳಲ್ಲಿ ಹಲವು ಕಾಂಟ್ರವರ್ಸಿ ವಿಚಾರಗಳು ಇವಾಗ ಹೊರಗಡೆ ಬರ್ತಾ ಇರುವಂಥದ್ದು. ಅದರಲ್ಲಿ ಮೊದಲನೇ ಇರ್ಬೋದು ಸುಮಂತ್ ಎನ್ನುವಂತಹ ವಿಚಾರ. ಸುಮಂತ್ ಏನು ಏನೆಲ್ಲ ಷಡ್ಯಂತ್ರಗಳನ್ನು ಮಾಡಿದಾನೆ ಅಥವಾ ಆತನ ಹಿಂದೆ ಆತನನ್ನು ಚೂ ಬಿಟ್ಟಂತಹ ಕೆಲವೊಂದು ಕಾಣದ ಕೈಗಳು, ಕಾಣದ ಕೈಗಳು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಎಲ್ಲ ಆಡಿಯೋಗಳು ಹೊರಗಡೆ ಬಂದಾಗಿದೆ. ಆಡಿಯೋಗಳಲ್ಲಿ ಎಲ್ಲವೂ ಸ್ಪಷ್ಟವಾಗಿದೆ, ಯಾರು ನನ್ನ ಹಿಂದೆ ಇದ್ದಾರೆ, ಏನಕ್ಕಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಾವುದು ಪ್ಲ್ಯಾನ್. ಸೊ ಇವೆಲ್ಲವನ್ನು ಗಮನಿಸ್ತಾ ಹೋದರೆ ಇದು ಸಣ್ಣ ಮಟ್ಟದಲ್ಲಿ ಮುಗಿಯೋ ಹಾಗೆ ಕಾಣ್ತಾ ಇಲ್ಲ. ಎಸ್ ಐ ಟಿ ತನಿಖೆ ಏನು ಧರ್ಮಸ್ಥಳ ಪ್ರಕರಣಕ್ಕೆ ಇವಾಗ ಬಂದಿರುವಂಥದ್ದು. ಆದರೆ ಈ ಒಂದು ಪ್ರಕರಣವನ್ನು ಬೇರೆ ಆ್ಯಂಗಲಲ್ಲಿ ತನಿಖೆ ಮಾಡಬೇಕಂತಹ ಅವಶ್ಯಕತೆ ಇವತ್ತು ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇರುವಂಥದ್ದು. ರಾಜ್ಯ ಸರ್ಕಾರ ಈ ಒಂದು ವಿಚಾರವನ್ನು ಗಮನಿಸ್ತಾ ಇದೆಯೋ ಅಥವಾ ಗೃಹ ಇಲಾಖೆಗೆ ಈ ಒಂದು ವಿಚಾರ ತಲುಪಿದೆಯೋ ಗೊತ್ತಿಲ್ಲ. ಆದರೆ ನಾವಂತೂ ಈ ಒಂದು ವಿಚಾರವಾಗಿ ಗಟ್ಟಿಯಾಗಿ ಧ್ವನಿ ಎತ್ತಲೇಬೇಕಾಗಿದೆ. ಯಾಕೆ ಅಂತ ಕೇಳಿದರೆ ಆ ಒಂದು ವಿಚಾರವನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸುಮಂತ್ ಎನ್ನುವಂತಹ ಯೂಟ್ಯೂಬರ್ ಏನು ಮಾಡ್ತಾನೆ ಅಂತ ಹೇಳಿದರೆ, ಕೆಲವೊಂದು ದಿವಸಗಳ ಹಿಂದೆ ಚಂದನ್ ಗೌಡ ವಿಚಾರದಲ್ಲಿ, ಚಂದನ್ ಗೌಡ ಅಂದರೆ ಗೊತ್ತೇ ಇದೆ ಎಲ್ರಿಗೂ, ನ್ಯೂಸ್ ಅಲರ್ಟ್ ಎನ್ನುವಂತಹ ಚಾನಲನ್ನು ನಡೆಸ್ಕೊತಾ ಹೋಗ್ತಾ ಇರುವಂತಹ ವ್ಯಕ್ತಿ. ಸೊ ಆ ಒಂದು ವ್ಯಕ್ತಿಗೆ ಇಬ್ಬರ ಪರಿಚಯ, ಅಭಿಷೇಕ್ ಮತ್ತು ಸುಮಂತ್. ಅಭಿಷೇಕ್ ಅಂದರೆ ಅವರ ಎಡಿಟರ್ ಆಗಿದ್ದರು. ಸೊ ಆ ಒಂದು ರೀತಿಯಲ್ಲಿ ಪರಿಚಯ. ಇನ್ನು ಸುಮಂತ್ ತನ್ನನ್ನು ತಾನೇ ಪರಿಚಯ ಮಾಡಿಸ್ಕೊಳ್ಳೋದು ಅಂತ ಹೇಳಿದರೆ, ಚಂದನ್ ಗೌಡ ಅವರ ಬಟ್ಟೆ ಅಂಗಡಿಗೆ ಆ ಒಂದು ಇನಾಗ್ರೇಷನ್ಗೆ ಹೋದಂತಹ ಸಂದರ್ಭದಲ್ಲಿ ಪರಿಚಯ ಆಗಿದ್ದು, ನಾಲ್ಕೈದು ಅವರು ಮಾತಾಡಿಸಿದೆ ಅಂತ ಎನ್ನುವಂತಹ ವಿಚಾರಗಳನ್ನ ಹೇಳಿದರು. ಹಲವು ಆ್ಯಂಗಲಲ್ಲಿ ಅವರು ಆರೋಪಗಳನ್ನು ಮಾಡಿದರು. ಚಂದನ್ ಗೌಡ ಮೇಲೆ ಅಲಿಗೇಷನನ್ನು ಹಾಕಿದರು. ಅವರು ಐವತ್ತು ಲಕ್ಷದ ಶಾಪನ್ನು ಹಾಕ್ಕೊಂಡಿದ್ರು, ಹೇಗೆ ಸಿಕ್ತು, ಅವರು ಎಮ್ ಎಲ್ ಎ ಎಲೆಕ್ಷನ್ಗೆ ನಿಂತಹ ಸಂದರ್ಭದಲ್ಲಿ ಲೋನ್ ತಗೊಂಡು ಏನೋ ಕ್ಯಾಮರಾ ತಗೊಂಡು ಅದು ತಗೊಂಡು ಇದು ತಗೊಂಡು ಅಂತ ರಿಪೋರ್ಟನ್ನು ಕೊಟ್ಟಿದ್ದರು. ಅದು ಹೇಗೆ ಐವತ್ತು ಲಕ್ಷ ಅಷ್ಟು ಬೇಗ ಕಲೆಕ್ಟ್ ಮಾಡಿದರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ಅವರು ಧರ್ಮಸ್ಥಳ ವಿಚಾರದಲ್ಲಿ ಏನು ವೀಡಿಯೋಗಳನ್ನು ಹಾಕ್ತಾ ಇದ್ದಾರೆ, ಎಲ್ಲ ವೀಡಿಯೋಗೆ ಫಂಡಿಂಗ್ ಆಗ್ತಾ ಇದೆ. ಅಂದರೆ ಧರ್ಮಸ್ಥಳದಿಂದ, ತಿಮರೋಡಿಯಿಂದ, ಗಿರೀಶ್ ಮಟ್ಟಣ್ಣವರಿಂದ ದೊಡ್ಡ ಮಟ್ಟದಲ್ಲಿ ದುಡ್ಡು ಸಿಗ್ತಾ ಇದೆ. ಸೊ ಅಭಿಷೇಕ್ ಅವರು ಕೂಡ ನನ್ನನ್ನು ಕರೆದಿದ್ರು, ದುಡ್ಡು ಕೊಡ್ತೀವಿ, ಫಂಡಿಂಗ್ ಮಾಡ್ತೀವಿ, ಅಲ್ಲಿ ರಾಜಾರೋಷವಾಗಿರ್ಬೋದು, ನಿನ್ನ ಯೂಟ್ಯೂಬ್ ಕೂಡ ಇಂಪ್ರೂವ್ ಮಾಡ್ಕೋಬೋದು ಬಾ ಅಂತ ಧರ್ಮಸ್ಥಳಕ್ಕೆ ಕರೆದಿದ್ದೀನಿ ಅಂತ ಸುಮಂತ್ ಅವರು ಅಲಿಗೇಷನನ್ನು ಇಬ್ಬರ ಮೇಲೆ ಹಾಕಿರುವಂಥದ್ದು, ಅಭಿಷೇಕ್ ಮತ್ತು ಚಂದನ್ ಗೌಡ ಮೇಲೆ. ಓಕೆ, ಆ ಒಂದು ಮ್ಯಾಟ್ರ್ ನಡೀತಾ ಇತ್ತು. ಚಂದನ್ ಗೌಡ ಅವರು ಕೇಸು ದಾಖಲಿಸಿದರು. ಕೆಂಗೇರಿ ಪೊಲೀಸ್ ಸ್ಟೇಷನಲ್ಲಿ ಇಬ್ಬರನ್ನು ಕರೆಸಲಾಯಿತು. ಸೊ ಆ ಒಂದು ವಿಚಾರದ ಬಗ್ಗೆ ಮಾತುಕತೆ ನಡೆಯಿತು. ಸೊ ಅವೆಲ್ಲವೂ ಒಂದು ರೀತಿಯಲ್ಲಿ ತಣ್ಣಗಾಯಿತು ಅಂತ ನಾವು ಅಂದ್ಕೊಂಡಿದ್ವಿ. ಅಂದರೆ ಚಂದನ್ ಗೌಡ ಅವರು ಕಾನೂನಾತ್ಮಕವಾಗಿ ಇದನ್ನು ಫೇಸ್ ಮಾಡ್ತೀವಿ ಅಂತ ಹೇಳಿದರೂ ಕೂಡ ಒಂದು ರೀತಿಯಲ್ಲಿ ತಣ್ಣಗಾಗಿರ್ಬೋದು ಅಂತ ಅಂದ್ಕೊಂಡಿದ್ದಾಗಲೇ ಸುಮಂತ್ ಗೌಡ ಸುಮಂತ್ ಅವರು ದೊಡ್ಡ ಮಟ್ಟದಲ್ಲಿ ಒಂದು ಏನು ಪಬ್ಲಿಸಿಟಿಯನ್ನು ಪಡ್ಕೋತಾರೆ. ಯಾಕಂದರೆ ಮಾಧ್ಯಮಗಳು ಸೌಜನ್ಯ ಪರ ಯಾರೆಲ್ಲ ಮಾತಾಡ್ತಾ ಇದ್ದಾರೆ, ಎಸ್ಪೆಷಲಿ ಚಂದನ್ ಗೌಡ ಅವರು ಸೌಜನ್ಯ ಮನೆಗೆ ಹೋಗಿ ಕುಸುಮಾವತಿ ಅವರನ್ನು ಮಾತನಾಡಿಸಿ ಬಂದ ಆ ಒಂದು ಪರಿಣಾಮಗಳೆಲ್ಲವೂ ಎಫೆಕ್ಟ್ ಒಂದು ರೀತಿಯಲ್ಲಿ ಆಗಿತ್ತು. ಸೊ ಇವೆಲ್ಲವನ್ನು ಹೇಗೆ ತಣ್ಣಗೆ ಮಾಡಬೇಕು ಅಥವಾ ಡೈವರ್ಟ್ ಮಾಡಬೇಕು ಅಂತ ಮಾಧ್ಯಮಗಳಂತೂ ಕಾಯ್ತಾ ಇದ್ವು. ಸೊ ಬಕ್ಕ ಪಕ್ಷಿಗಳ ಥರ ಈ ಸುಮಂತನನ್ನು ಹಿಡ್ಕೊಂಡು ಯದ್ವಾ ತದ್ವಾ ಅಂತೇಳಿ ಅವರಿಗೆ ಬೈಟ್ಗಳನ್ನು ಕೊಟ್ಟರು. ಎಲ್ಲ ಕೊಟ್ಟು ಇವಾಗ ಚಾನಲ್ಗಳೇ ಮುಂಡೆ ಮುಚ್ಚಿ ಹೋಗೋ ಥರ ಆಗಿದೆ. ಹೇಗೆ ಅಂದರೆ ಸುಮಂತ್ ಅವರು ಏನೇನು ವಿಚಾರಗಳಲ್ಲಿ ಯಾರ್ಯಾರ ಜೊತೆ ಸಂಪರ್ಕವನ್ನು ಇಟ್ಕೊಂಡು ಯಾರು ಈತನನ್ನು ಚೂ ಬಿಟ್ಟರು ಅಥವಾ ಈತನ ಉದ್ದೇಶ ಏನು ಅನ್ನೋದನ್ನು ಎಲ್ಲ ಆಡಿಯೋಗಳ ಮುಖಾಂತರ ಹೊರಗಡೆ ವೈರಲ್ ಆಗ್ತಾ ಇರುವಂಥದ್ದು. ಮೊದಲನೇ ಆಡಿಯೋ ಬಂದಿತ್ತು, ಏನೋ ವೈರಲ್ ಆಯ್ತಪ್ಪ ಅಂತ ಹೇಳೋ ನೆಗೆಟಿವೋ ಪಾಸಿಟಿವ್ ಅಂತ ಹೇಳ್ತಾರೆ. ಏನೋ ಒಂದು ನೆಗೆಟಿವೋ ಪಾಸಿಟಿವೋ, ನಾನು ವೈರಲ್ ಆದರೆ ಸಾಕು ಎನ್ನುವಂತಹ ವಿಚಾರವನ್ನು ಅವರು ಅವರ ಆ ಮುತ್ತಿನ ಮಾತಿನಿಂದ ಹೊರಗಡೆ ಹಾಕಿದರು. ಅದು ಕೂಡ ಸಾಮಾಜಿಕ ಜಾಲತಾಣ ವೀಕ್ಷಣೆ ಮಾಡಿತ್ತು. ಇನ್ನು ಆ ಒಂದು ಆಡಿಯೋ ಬಂದದ್ದೇ ತಡ, ಯಾಕೋ ನನ್ನ ಆಡಿಯೋ ಮಾಡಿದ್ಯಾ, ನನ್ನ ಆಡಿಯೋ ಮಾಡೋಕೆ ಯಾರೋ ಹೇಳಿದರು, ಎಲ್ಲೋ ನಿನ್ನ ಮನೆ ಬಂದು ಹೊಡಿತೀನಿ, ನಿಮ್ಮ ಮನೆ ಗೊತ್ತು, ಅಡ್ರೆಸ್ ಗೊತ್ತು, ಹಾಗೆ ಹಿಂಗೆ, ನನಗೆ ದೊಡ್ಡ ಬ್ಯಾಕ್ಗ್ರೌಂಡ್ ಇದೆ, ನನ್ನ ಬ್ಯಾಕ್ಗ್ರೌಂಡ್ ಯಾರು ಗೊತ್ತಾ, ನಮ್ಮ ಅಣ್ಣ ತ ಅಣ್ಣಂದಿರು ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಹೆದರಿಸೋದು ಬೆದರಿಸೋದು. ಏನು ಇನ್ನು ಮೂರು ಮುಕ್ಕಾಲು ಇಪ್ಪತ್ತು ವರ್ಷ ಆಗಿಲ್ಲ, ಈವಾಗಲೇ ಇಷ್ಟೊಂದು ಪೊಗರು ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ನೀನಿರೋಕೆ ಅರ್ಹ ವ್ಯಕ್ತಿ ಅಲ್ಲ, ಯೂಟ್ಯೂಬರ್ ಅಂತ ಹೇಳ್ಕೊಳ್ಳೋಕೆ ನೀನೊಬ್ಬ ಅರ್ಹ ವ್ಯಕ್ತಿ ಅಲ್ವೇ ಅಲ್ಲ. ಏನೋ ರಾಕೇಶ್ ಶೆಟ್ಟಿನೋ ಅಜಿತ್ತು ಹೋಗಿ ಆಗ್ಬಿಡು, ಪರವಾಗಿಲ್ಲ, ದುಡ್ಡಿದ್ರೆ ಅಲ್ಲಿ ಮಸಲತ್ತು ತೋರಿಸು. ಆದರೆ ಯೂಟ್ಯೂಬರ್ ಆಗಬೇಕು, ನಿಮ್ಮ ವಿಡಿಯೋವನ್ನು ಯಾರಾದರೂ ವೀಕ್ಷಣೆ ಮಾಡಬೇಕು ಅಂದರೆ ನೀವು ವಿಡಿಯೋ ಮುಖಾಂತರ ಆದರೂ ಒಂದು ನಾಲ್ಕು ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು, ಜನ ನಿಮ್ಮನ್ನು ಪರಿಗಣಿಸಬೇಕು. ಓಕೆ, ಇವರಿಂದ ಏನಾದರೂ ಅಪ್ಡೇಟ್ಸ್ ಸಿಗ್ತಾ ಇದೆ ಅಥವಾ ಇವರಿಂದಾಗಿ ನಮಗೆ ಉಪಕಾರ ಇದೆ ಅಂತ ವ್ಯೂವರ್ಸಿಗೆ ಕೂಡ ಗೊತ್ತಾಗಬೇಕು. ಅಲ್ಲದೆ ನೀನೇನೋ ದೊಡ್ಡ ಮಟ್ಟದಲ್ಲಿ ಮಾಧ್ಯಮಗಳು ಎತ್ತಾಕಿದ್ದು ಮೆರ ಮೆರೆದಾಕಿದ್ದು ಅಂತ ಹೇಳಿಬಿಟ್ಟು ನಿನ್ನನ್ನು ಫಾಲೋ ಅಪ್ ಮಾಡೋದಕ್ಕೆ ಯಾರೂ ಬರೋದಿಲ್ಲ. ಅದು ಬಂಡೆ, ಅದು ಎಲ್ಲಿ ಎಲ್ಲಿ ನೀವು ಆ ಒಂದು ನಾಲ್ಕು ದಿವಸ ಎತ್ತರಕ್ಕೆ ಬೆಳೆದಿದ್ದೀರಾ, ಮಾಧ್ಯಮವೇ ನಿಮ್ಮನ್ನು ಅಷ್ಟೇ ಕೆಳಗಡೆ ಹಾಕುತ್ತೆ. ಉದಾಹರಣೆಗೆ ನಿಮ್ಮನ್ನು ನಾವು ಕ ಕ್ಯಾಲ್ಕುಲೇಷನ್ ಮಾಡಬೇಕು ಅಂದರೆ ಡ್ರೋನ್ ಪ್ರತಾಪ್ನ ಜೊತೆಗೆ ನಿಮ್ಮನ್ನು ನಾವು ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯ ಇದೆ. ಡ್ರೋನ್ ಪ್ರತಾಪ್ ಯಾವ ರೀತಿಯಲ್ಲಿ ಬಂದಿದ್ದ, ನಾನು ಏನೋ ಆಗಿಬಿಟ್ಟಿದ್ದೀನಿ, ನನಗೇನೋ ಆಗಿಬಿಟ್ಟಿದೆ, ಇಡೀ ದೇಶದಲ್ಲಿ ನಾನೇ ಒಬ್ಬ ಅಂತ ಹೇಳ್ಕೊಂಡು ಬಂದವನು ಎಷ್ಟು ಚೆನ್ನಾಗಿ ಅವನನ್ನು ರುಬ್ಬಿ ಅದೇ ಮಾಧ್ಯಮಗಳು ಕಳಿಸ್ಕೊಟ್ಟಿವೆ ಅನ್ನೋದನ್ನು ನೀವು ಮರಿಬಾರ್ದು. ಯಾಕೆ ಒಂದು ವಿಚಾರ ಹೇಳ್ತಾ ಇದ್ದೇನೆ ಅಂದರೆ, ನೀವು ಯಾರ ಜೊತೆಗೆ ಇದ್ದೀರಾ, ನಿಮಗೆ ಯಾರೆಲ್ಲ ಫಂಡ್ ಮಾಡ್ತಾರೆ, ನಿಮ್ಮನ್ನು ಪ್ರೊವೋಕ್ ಮಾಡಿ ಕಳಿಸುವುದರ ಅವರು ಯಾರು ಎಲ್ಲವನ್ನ ನೀವು ಆಡಿಯೋದಲ್ಲಿ ಬಾಯಿ ಬಿಟ್ಟಿದ್ದೀರಾ. ಏನೋ ನೀವು ಒಳ್ಳೆಯವರು ಅಂತ ಅಂದ್ಕೊಂಡು ಒಳ್ಳೆಯವರೇ, ಅವರು ಒಳ್ಳೆಯವರೇ. ನಿಮ್ಮ ಸ್ನೇಹಿತ ಏನು ಚೇತನ ಹೇಳು ಅಂತ ಹೇಳುವಂತಹ ವ್ಯಕ್ತಿ ಅವರು ಸದ್ಯಕ್ಕಂತೂ ಈ ಒಂದು ರಾಜ್ಯದಲ್ಲಿ ನಿಮ್ಮಕ್ಕಿಂತಲೂ ಒಂದು ಪಬ್ಲಿಸಿಟಿಯನ್ನು ಪಡ್ಕೋತಾರೆ, ಯಾವುದೇ ಡೌಟ್ ಇಲ್ಲ. ಅವರನ್ನು ಪ್ರಮೋಟ್ ಮಾಡೋದಕ್ಕೆ ನಾವುಗಳು ಖಂಡಿತವಾಗಿದ್ದೇವೆ. ಒಂದು ಒಳ್ಳೆಯ ವ್ಯಕ್ತಿ ಇದ್ದಾರೆ ಅಂತ ಹೇಳಿದ್ರೆ ಅವರ ಬೆನ್ನ ಹಿಂದೆ ಸಾವಿರ ಮಂದಿ ಇರ್ತಾರೆ. ಆದರೆ ನಿನ್ನಂಥವ್ರ ಹಿಂದೆ ಕೊಲೆಗಾರ, ಸುಳ್ಳು ಬುರುಕ, ಇನ್ನು ಹೆಂಡತಿ ಬಿಟ್ಟವ, ಇಂತಹ ವ್ಯಕ್ತಿಗಳೇ ನಿಮ್ಮೊಂದಿಗಿರಬೇಕು. ಸಂಸಾರವನ್ನು ನಡೆಸೋಕೆ ಸಾಧ್ಯ ಆಗದವರು, ಕುಟುಂಬವನ್ನು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳೋಕೆ ಸಾಧ್ಯ ಆಗದವರು, ಇಂಥವರಿಂದ ನೀವು ಪಾಠ ಕಲಿತ್ಕೋತಾ ಇದ್ದೀರಾ. ಸೊ ಆದ್ದರಿಂದಾಗಿ ನಿಮ್ಮ ವರ್ಚಸ್ಸು ಈ ರೀತಿಯಾಗಿ ಬೆಳೀತಾ ಇದೆ. ಒಂದು ಸಜ್ಜನ ಕುಟುಂಬದಲ್ಲಿ ಸಮಾಜದಲ್ಲಿ ಬೆಳೆದಿದ್ರೆ ನಿಮಗೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆದರೆ ಸುಮಂತಿಗೆ ಇನ್ನೊಂದು ಬಾರಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಇನ್ನೂ ಬದಲಾವಣೆ ಆಗಲಿಕ್ಕೆ ನಿಮಗೆ ಸಾಕಷ್ಟು ಸಮಯಾವಕಾಶ ಇದೆ. ಏನು ಕಿರಿಕೀರ್ತಿ ಹಾಗೆ ಅಥವಾ ಪುನೀತ್ ಕೆರೆಹಳ್ಳಿ ಹಾಗೆ ಅಥವಾ ಇನ್ನಿತರ ಅಜಿತ್, ಇನ್ನು ರಾಕೇಶ್ ಶೆಟ್ಟಿ ಅವರ ಥರ ನೀನು ಖಂಡಿತ ಅಲ್ಲ. ಅವರ ಕಾಲ ಮುಗ್ದೋದಿದೆ. ಏನು ದುಡ್ಡು ಏನೋ ಬರುತ್ತೆ, ದುಡ್ಡು ಯಾವತ್ತೂ ಶಾಶ್ವತ ಅಲ್ಲ. ಈ ಸಮಾಜದಲ್ಲಿ ನೀವೇನು ಅನ್ನೋದನ್ನು ಜನರು ಅಂದ್ಕೊಂಡಿದ್ದಾರೋ ಅದೇ ಶಾಶ್ವತ ಆಗಿರುತ್ತೆ. ಅದನ್ನು ಉಳಿಸಬೇಕು ಅಂದರೆ ಇವಾಗಲೂ ಸಮಯ ಮಿಂಚಿ ಹೋಗಿಲ್ಲ. ಏನು ಅಡ್ಡದಾರಿಗಳನ್ನು ಹಿಡ್ಕೊಂಡು ಹೋಗ್ತಾ ಇದೆಯಾ ಎಲ್ಲವನ್ನು ಬಿಟ್ಟು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಥರ ಗುರುತಿಸ್ಕೊಳ್ಳೋಕೆ ಇನ್ನೂ ಸಮಯಾವಕಾಶ ಇದೆ. ನಿನ್ನ ವಯಸ್ಸನ್ನು ಪರಿಗಣಿಸಿ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೇನೆ. ಆದರೆ ಇನ್ನೂ ನೀನು ಅದೇ ಗತ್ತು ದೌಲತ್ತು ಅಂತ ಬರ್ತಾ ಇದ್ದರೆ ನಿಮ್ಮನ್ನು ಹೇಗೆ ಮಣ್ಣು ಮುಕ್ಕಿಸಬೇಕು ಅನ್ನೋದು ಕೂಡ ಈ ಒಂದು ಸಮಾಜಕ್ಕೆ, ಸಾಮಾಜಿಕ ಜಾಲತಾಣಕ್ಕೆ ಗೊತ್ತಿದೆ. ಸೊ ಆದ್ದರಿಂದಾಗಿ ಈ ಒಂದು ವಿಚಾರದಲ್ಲಿ ನಾನು ಹೇಳಲ್ಲ, ಈ ಒಂದು ವಿಡಿಯೋ ಕಮೆಂಟ್ ಬಾಕ್ಸ್ ಬಂದು ನೋಡಿದರೆ ನಿನಗೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ನಿನಗೆ ಉಗಿತಾ ಇದ್ದಾರೆ ಅನ್ನೋದು. ಕಿರಿಕೀರ್ತಿ ವಿಚಾರ ಹೇಳಬೇಕಾಗಿಲ್ಲ, ಇನ್ಯಾವುದೇ ವಿಚಾರ ಹೇಳಬೇಕಾಗಿಲ್ಲ. ಅಂದರೆ ನಿಮ್ಮ ವಿಚಾರದಲ್ಲಿ ನೀವೇನು ಮಾಡ್ತಾ ಇದ್ದೀರಾ, ನಿಮ್ಮ ವಿಚಾರಧಾರೆಗಳೇನು ಎಲ್ಲವೂ ಇಲ್ಲಿ ಸ್ಪಷ್ಟವಾಗಿ ಜನರಿಗೆ ನೋಡಲಿಕ್ಕೆ ಸಿಗ್ತಾ ಇದೆ. ನಿನ್ನ ಒಂದೆರಡು ಮೂರು ವಿಡಿಯೋ ಆಡಿಯೋ ಕಾಲ್ಗಳು ಬಂದವು, ನೀನೇನು ಒಳ್ಳೆ ವ್ಯಕ್ತಿ ಅಂತ ಹೇಳ್ಕೊಂಡು ಕರೆ ಮಾಡಿ ಹೇಳಿದೆ. ಆದರೆ ಆತನ ಒಳ್ಳೆತನ ನಿಜವಾಗಲೂ ಒಳ್ಳೆತನ ಆಗಿತ್ತು. ಸೌಜನ್ಯ ಹೋರಾಟವನ್ನು ಯಾಕೆ ನೀವು ವಿರೋಧಿಸ್ತೀರಾ ಅಂತ ನೀನು ಕೇಳಿದಂಥ ಸಂದರ್ಭದಲ್ಲಿ ಅಲ್ಲಿ ಷಡ್ಯಂತ್ರಗಳಾಗುತ್ತೆ, ಅಪಪ್ರಚಾರಗಳಾಗುತ್ತೆ. ಓಕೆ, ಅಪಪ್ರಚಾರ ಮಾಡೋರನ್ನು ವಿರೋಧ ಮಾಡಿ, ಸೌಜನ್ಯ ಹೋರಾಟದ ವಿರುದ್ಧವಾಗಿ ಯಾಕೆ ನೀವು ಷಡ್ಯಂತ್ರವನ್ನು ಮಾಡ್ತಾ ಇದ್ದೀರಾ ಅನ್ನುವಂತಹ ಕ್ವಶನನ್ನು ಕೂಡ ಆತ ಕೇಳ್ತಾನೆ. ಇಲ್ಲಿ ಏನು ಅಪಪ್ರಚಾರ ಆಗಿದೆ, ಅಪಪ್ರಚಾರ ಏನು ಅನ್ನೋದನ್ನು ನಿಮಗೆ ಏನು ಹೊರಗಡೆ ಬಿಡೋದಕ್ಕೆ, ಬಹಿರಂಗಪಡಿಸೋಕೆ ನಿಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಯಾವುದು ಅಪಪ್ರಚಾರ ನೋಡಿ, ಆತ ವಿ ಏನು ಚೇತನ್ ಅವರು ನಿಮ್ಮ ಜೊತೆನೇ ಹೇಳಿದರು, ಇನ್ನು ಕೆಲವೇ ದಿವಸಗಳಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಬಹಿರಂಗ ಆಗಲಿಕ್ಕಿದೆ, ಅಲ್ಲಿವರೆಗೂ ಕಾಯೋಣ ಅಂತ. ನಿಜ, ಈ ಒಂದು ಪ್ರಕರಣ ಸದ್ಯದಲ್ಲೇ ಮುಗಿಯೋದಿದೆ. ಕೆಲವೊಂದು ಈ ಇಷ್ಟು ಹದಿಮೂರು ವರ್ಷಗಳ ಆ ಒಂದು ಕಾಯ್ದಿರುವಿಕೆ ಏನಿದೆ ಅಷ್ಟೇನು ಇನ್ನೂ ಬರೋದಿಲ್ಲ. ಕೆಲವೇ ಕೆಲವು ತಿಂಗಳುಗಳು, ಮೇ ಬಿ ದಿವಸಗಳು, ಅದರೊಳಗಡೆ ಈ ಒಂದು ಪ್ರಕರಣ ಖಂಡಿತವಾಗಿಯೂ ಮುಗಿದು ಹೋಗಲಿಕ್ಕಿದೆ. ಮಾತ್ರ ಮುಗಿದು ಹೋಗುವುದಂದರೆ ಹಾಗೆ ಮುಗಿದು ಹೋಗುವುದಲ್ಲ, ಈ ಒಂದು ವಿಚಾರದಲ್ಲಿ ಒಂದು ಕನ್ಕ್ಲೂಷನ್ಗೆ ಜನ ಬರಲಿಕ್ಕಿದ್ದಾರೆ. ಅಂದರೆ ಜನರಿಗೆ ಗೊತ್ತಾಗುತ್ತೆ ಏನು ಸತ್ಯ ಏನು ಸುಳ್ಳು ಅನ್ನೋದು. ಅಲ್ಲಿಯವರೆಗೆ ಕಾಯಬೇಕು. ಸೊ ಏನು ಸುಮಂತ್ ಎನ್ನುವಂತಹ ವ್ಯಕ್ತಿ ಇದ್ದಾನೆ, ನಿನಗೂ ಕೂಡ ಒಳ್ಳೆಯ ಅಭಿಪ್ರಾಯದಲ್ಲಿ ನಿನ್ನ ವಿಚಾರದಲ್ಲಿ ನಿನಗೂ ಇನ್ನೂ ಟೈಮ್ ಇದೆ. ಸದ್ಯಕ್ಕೆ ಬದಲಾಗ್ತಿದ್ರೆ ಬದಲಾಗು, ಇಲ್ಲ ಅಂತಿದ್ರೆ ಏನು ಸಮಾಜ ನಿನಗೆ ಕೊಡುತ್ತೆ ಅದನ್ನು ಸ್ವೀಕಾರ ಮಾಡಬೇಕಾಗುತ್ತೆ. ಯಾಕಂತಂದರೆ ನಿನ್ನ ಬಾಯಿಂದ ಬಂದಂತಹ ಆ ಮುತ್ತು ರತ್ನಗಳೆಲ್ಲವೂ ಜನರ ಕಡೆ ತಲುಪಿದೆ. ಎಲ್ಲ ಮಾತು ಇವತ್ತು ನೋಡಿ ಯಾರೆಲ್ಲ ಬೆಂಬಲಿಸ್ತಾರೆ, ವಿರೋಧ ಮಾಡ್ತಾರೆ, ಎಲ್ರಿಗೂ ನಿಮ್ಮ ಆ ಒಂದು ಆಡಿಯೋ ಬಂದು ತಲುಪಿ ಆಗಿದೆ. ಸೊ ಆದ್ದರಿಂದಾಗಿ ಈ ಒಂದು ವಿಚಾರದಲ್ಲಿ ಕಾಂಟ್ರವರ್ಸಿ ಇನ್ನೂ ನೀನು ಎಳೆದುಕೊಳ್ಳೋಕೆ ಅಥವಾ ಚೇತನ್ಗೆ ಏನು ಬೆದರಿಕೆ ಹಾಕೋದು ಅಥವಾ ಆತನ ಮನೆಗೆ ಹೋಗೋದು ಏನು ಮಾಡಿದರೂ ಜೈಲು ಊಟ ತಿನ್ನೋದು ನೀನೇ. ನಿನ್ನ ಜೊತೆ ಯಾವ ಕಿರಿಕಿರ್ತಿನೂ ಇರಲ್ಲ, ಯಾವ ಕೊಲೆಗಾರನೂ ಇರಲ್ಲ, ಯಾವ ಏನು ನಮ್ಮ ಯಾರೋ ಅವನು ವಸಂತ ಗಿಳಿಯಾರು ನಿನ್ನ ಜೊತೆಗೆ ಇರೋದಿಲ್ಲ. ಯಾಕಂತಂದರೆ ಅಷ್ಟರೊಳಗಡೆ ಅವರನ್ನು ಕೂಡ ಜೈಲೂಟ ತಿನ್ನಿಸುವಂತಹ ಎಲ್ಲ ವ್ಯವಸ್ಥೆಗಳು ನಡೀತಾ ಇದೆ. ಏನು ನಾನು ಹಾಗೆ ಹೀಗೆ ಅಂತೇಳಿ ಪೊಗರು ಬಿಡ್ತಾ ಇದ್ದವರು ನಿನಗೆ ಫಂಡ್ ಫಂಡಿಂಗ್ ಫಂಡಿಂಗ್ ಮಾಡ್ತಾ ಇದ್ದಾನಲ್ಲ, ಫಂಡಿಂಗ್ ಮಾಡ್ತೇನೆ ಅಂತ ಹೇಳಿದ್ನಲ್ಲ, ಅವನು ಕೂಡ ಇವಾಗ ಜೈಲಲ್ಲೇ ಇದ್ದಾನೆ. ಏನು ನಿಮ್ಮ ದೊಡ್ಡ ಅಪಪ್ರಚಾರದ ಆ ಒಂದು ವಾರ್ತಾ ಚಾನೆಲ್ ಇದೇನು ಪೋಸ್ಟ್ ಕಾರ್ಡ ಮಹೇಂದ್ರ ಶ- ಮಹೇಂದ್ರ ಹೆಗ್ಡೆ ಅವನು ಕೂಡ ಜೈಲಲ್ಲಿದ್ದಾನೆ. ಸೊ ಎಲ್ಲವೂ ಒಂದು ರೀತಿಯಲ್ಲಿ ತೀರ್ಮಾನ ಆಗ್ತಾ ಇದೆ. ನಿನಗೂ ಕೂಡ ಪ್ರಾಯ ಪೂರ್ತಿ ಆಗಿದ್ದಿದ್ರೆ ನಿನಗೂ ಕೂಡ ಆ ಒಂದು ವ್ಯವಸ್ಥೆ ಅಡಿಯಲ್ಲಿ ಒಂದು ಕಾನೂನನ್ನು ಕಲ್ಪಿಸುವಲ್ಲಿ ಎಲ್ಲರೂ ಶ್ರಮ ಪಡ್ತಾರೆ. ದಯವಿಟ್ಟು ಮುಂದಿನ ದಿವಸಗಳಲ್ಲಿ ಆದರೂ ಈ ಒಂದು ಚೇತನ್ ಹೇಳಿದಂತಹ ಆಡಿಯೋಗಳೇನಿದೆ, ಎಲ್ಲವೂ ಏನಿದೆ, ಎಲ್ಲವೂ ಸಮಾಜಕ್ಕೆ ಗೊತ್ತಾಗಿದೆ. ನಿನ್ನ ಷಡ್ಯಂತ್ರಗಳನ್ನು ಇಟ್ಕೊಂಡು ಮತ್ತೆ ಈ ಒಂದು ಸಮಾಜದ ಮುಂದೆ ಕಣ್ಣೆತ್ತಿಯೂ ಬರಬೇಡ. ನೀನು ಯೂಟ್ಯೂಬರ್ ಆಗ್ತಿದ್ರೆ ಯೂಟ್ಯೂಬರ್ ಆಗು, ಯಾವುದೇ ಇಶ್ಯೂ ಇಲ್ಲ. ಆದರೆ ಸೌಜನ್ಯ ಹೋರಾಟದಲ್ಲಿ, ಧರ್ಮಸ್ಥಳ ಪ್ರಕರಣದಲ್ಲಿ ನ್ಯಾಯದ ಪರ ಮಾತಾಡು, ಅಷ್ಟೇ ನಿಮಗೆ ಕೇಳ್ಕೊಳ್ತಾ ಇರೋದು. ದಯವಿಟ್ಟು ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.